ಪ್ರತಿನಿತ್ಯವೂ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಬಹುಶಃ ಯಾವ ಮಾಧ್ಯಮವೂ ಪ್ರತಿನಿತ್ಯದ ಅಪ್ಡೇಟ್ ಅನ್ನ ಕೊಡುವಂತ ಪ್ರಯತ್ನ ಮಾಡ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಾವಂತೂ ಮಾಡ್ತಾ ಇದೀವಿ.
ಹೌದು ಹೌದು. ಹ್ಮ್
ಒಂಬತ್ತು ಗಂಟೆ ಪ್ರೈಮ್ ಬುಲೆಟಿನ್ನ ಮೊದಲ ಸುದ್ದಿ ಅದು ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ.
ಹೌದು
ಏನಾಗಿದೆ, ಏನಾಗ್ತಾ ಇದೆ, ಏನಾಗಬಹುದು, ಏನಿರೋ ಏನಿದೆ ವಿಚಾರ ಅಷ್ಟೇ. ಅಸಲಿ ಕತೆ ಸುಳ್ಳು ಹೇಳಕ್ ಹೋಗಲ್ಲ, ನಕಲಿಯಾಗಿ ಹೇಳೋದಕ್ಕೂ ಹೋಗಲ್ಲ. ಅಸಲಿ ಕತೆಯನ್ನ ಅಸಲಿಯಾಗೇ ಹೇಳಬೇಕು, ಹಿಂಗಿಂಗ್ ನಡೆದಿದೆ ಅಂತಾನೆ ಹೇಳುವಂತ ಕೆಲಸ ನಮ್ದಾಗ್ತಾ ಇದೆ.
ಹೌದು.
ಧರ್ಮಸ್ಥಳ ಪ್ರಕರಣದಲ್ಲಿ ಬಿಗ್ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಏನಪ್ಪಾ ಅದು ಬಿಗ್ ಟ್ವಿಸ್ಟ್? ಧರ್ಮಸ್ಥಳ ಬುರುಡೆ ಕೇಸ್ನ ಮೆಗಾ ಎಕ್ಸ್ಕ್ಲೂಸಿವ್ ಸುದ್ದಿ ಇದು.
ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕ ಮೂಳೆಗಳ ಬಗ್ಗೆ ಸ್ಫೋಟಕ ಮಾಹಿತಿ ರಿವೀಲ್ ಆಗ್ತಾ ಇದೆ. ಷಡ್ಯಂತ್ರದ ಸೂತ್ರಧಾರರ ಜನ್ಮವನ್ನ ಜಾಲಾಡ್ತಾ ಇದೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಚಿನ್ನಯ್ಯ ತಿಮರೋಡಿಯ ಮೂವತ್ತನೇ ವಿಡಿಯೋ ಇವತ್ತು ರಿವೀಲ್ ಆಗಿರುವಂತದ್ದು. ಎಸ್, ಚಿನ್ನಯ್ಯ ಹಾಗೆ ತಿಮರೋಡಿಯ ಮೂವತ್ತನೇ ವಿಡಿಯೋ ವೈರಲ್ ಆಗಿದೆ. ಈಗಾಗಲೇ ಪಿನ್ ಟು ಪಿನ್ ಮಾಹಿತಿಯನ್ನ ನಾವು ನಿಮಗೆ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಕೂಡ ಈಗಾಗಲೇ ನೀವು ರೆಬಲ್ ಟಿವಿಯಲ್ಲಿ ಗಮನಿಸಿರ್ತೀರಿ. ಇವತ್ತು ಮಹತ್ವದ ಹೇಳಿಕೆಯನ್ನ ಕೊಡೋದ್ರ ಮುಖಾಂತರ ಚಿನ್ನಯ್ಯ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ನೋಡಿ. Day by day day by day Chinnaiah ಯಾವ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತ. ನಿನ್ನೆ ಒಬ್ಬ ಪ್ರಮುಖ ವ್ಯಕ್ತಿಯ ಹೆಸರನ್ನ ಪ್ರಸ್ತಾಪ ಮಾಡಿದ್ರು, ಅವರನ್ನ ಕರೆಸಿದ್ರೆ ಎಲ್ಲಾ ಸತ್ಯಾಂಶವೂ ಕೂಡ ಹೊರಬರುತ್ತೆ, ಅವರನ್ನ ವಿಚಾರಣೆ ಮಾಡಿ ಅಂತ ಹೇಳಿದ್ರು. ಅದಾದ ನಂತರ ಮೊನ್ನೆ ಆ ಹೆಚ್ ಐ ವಿ ಇದೆ ಪ್ರಮುಖ ವ್ಯಕ್ತಿಗೆ, ಆತನನ್ನ ಬಿಡಲೇಬಾರ್ದು, ಹೆಂಗೆ ಆತನನ್ನ ಬಿಟ್ರೆ?
ಸಣ್ಣ ದಣಿಗೆ ಎಚ್ I V ಇದೆ ಅಂತ ಹೇಳಿದ್ರು.
ಹಾ, ಎಸ್, ಹೌದು.
ನಮಗ್ ಗೊತ್ತಿಲ್ಲ ಅವ್ರ ಪ್ರಕಾರ ಯಾರು ಸಣ್ಣ ದಣಿ ಯಾರು ದೊಡ್ಡ ದಣಿ, ನಮ್ಗೆ ಅವೆಲ್ಲ ಗೊತ್ತಿಲ್ಲ.
ಹ್ಮ್
ಆಮೇಲೆ ಕೆಲವೊಂದು ಬಾಯಿಗೆ ಬಂದಂಗೆ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆಕ್ಚುಲಿ ಇವತ್ತು ಕೊಟ್ಟಿರುವಂತ ಹೇಳಿಕೆ ಇದೆಯಲ್ಲ, ನಿನ್ನೆ ನಾವು ಚಿನ್ನಯ್ಯನ ಹೇಳಿಕೆಯನ್ನ ಒಪ್ಪಿದ್ದೇವೆ ಅಂದ್ರೆ ಒಪ್ಪಿದ್ದೇವೆ ಮೀನ್ಸ್ ಒಪ್ಕೊಂಡ್ಬಿಟ್ಟಿದೀವಿ, ಅದೇ ಸತ್ಯ ಅಂತ ನಂಬಿದ್ದೇವೆ ಅಲ್ಲ.
ಹ್ಮ್
ಓಕೆ, ಉದಯ್ ಜೈನನ್ನ ಕರೆಸ್ಬೇಕಿತ್ತು, ಕರೆಸಿ ವಿಚಾರಣೆ ಮಾಡಿದ್ರೆ ಎಲ್ಲ ಸತ್ಯ ಗೊತ್ತಾಗುತ್ತೆ, ಓಕೆ ಕರೆಸ್ಬಿಟ್ಟು ಮಾಡ್ಲಿ, ನಾವು ಬೇಡ ಅಂತನ್ನಲ್ಲ. ಆದ್ರೆ ಕೆಲವೊಂದು ಹೇಳಿಕೆಗಳು ಯಾಕೋ ಸ್ವಲ್ಪ ಅತಿರೇಕಕ್ಕೆ ಹೋಗ್ತಾ ಇವೆ ಅಂತ, ಅತಿರೇಕಕ್ಕೆ ಹೋಗ್ತಾ ಇವೆ. ಅತಿರೇಕ ಅಂತಂದ್ರೆ ಎಲ್ಲೋ ಒಂಚೂರು ಪಾಯಿಂಟ್ ಔಟ್ ಮಾಡಿ, ನನಗೆ ಉದಾಹರಣೆಗೆ ಉದಾಹರಣೆಗೆ ನಾನು ಪ್ರೈಮರಿಯಲ್ಲಿರುವಾಗ ಚಂದ್ರಕಲಾ ಅವರು ನನಗೆ ಕ್ಲಾಸ್ ಟೀಚರ್ ಆಗಿರ್ತಾರೆ, ಆಯ್ತಾ?
ಪ್ರೆಷರ್ ಮಾಡಿ ಹೇಳ್. ಹ್ಮ್
ಅವರು ನನಗೆ ಹಿಗ್ಗಾ ಮುಗ್ಗ ಹೊಡೆದಿರ್ತಾರೆ.
ಓಕೆ,
ಅದನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡಂತ ನಾನು ಈಗ ಅವರನ್ನು ನಾನು ಹೆದರಿಸೋದು, ಟಾರ್ಗೆಟ್ ಮಾಡೋದು ಅನ್ನೋದಕ್ಕಿಂತ ನಿಮ್ಮ ಬಗ್ಗೆ ಪುಂಖಾನುಪುಂಖವಾಗಿ ನಾನು ಪ್ರೈಮರಿ ಓದ್ತಿರುವಾಗ ಅವ್ರಿಗೂ ಮತ್ತು ಇನ್ನೊಂದು ಏನೇನೋ ಇತ್ತು, ಹಂಗಿತ್ತು, ಹಿಂಗಿತ್ತು, ಅದಿತ್ತು, ಇದಿತ್ತು ಅಂತ ಕತೆಗಳನ್ನ ಕಟ್ಟೋದು.
ಟಾರ್ಗೆಟ್ ಮಾಡ್ತ. ಓಕೆ.
ಸೊ ಎಲ್ಲ ಒಂದು ಕಡೆ ಸತ್ಯಕ್ಕಿಂತ ಒಂದು ಚೂರು ದೂರವಾಗಿ ಕತೆಗಳನ್ನ ಸೇರಿಸ್ತಾ ಇದ್ದಾರಾ ಅಂತ ಅನ್ನಿಸ್ತಾ ಇದೆ. ಯಾಕೆ ಹಾಗೆ ಅನ್ನಿಸ್ತಾ ಇದೆ ಅಂದ್ರೆ ಬನ್ನಿ ಆಕ್ಚುಲಿ ಏನಾಗಿದೆ ಮೂವತ್ತನೇ ವಿಡಿಯೋದಲ್ಲಿ ಅಂತ ನೋಡೋಣ. ಬುರುಡೆ ಮತ್ತು ಮೂಳೆಗಳನ್ನ ಎಫ್ ಎಸ್ ಎಲ್ಗೆ ಅಧಿಕಾರಿಗಳು ಕಳಿಸಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಓಕೆ, ಇದನ್ನು ನಂಬಬಹುದು ನಾವು, ಇದರಲ್ಲಿ ನಮಗೆ ಎರಡನೇ ಮಾತಿಲ್ಲ.
ಹ್ಮ್
ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿದಂತ ಏಳು ಬುರುಡೆ, ಹಲವು ಮೂಳೆಗಳು. ಈ ಬುರುಡೆ ಮತ್ತು ಮೂಳೆಗಳನ್ನ ಎಫ್ ಎಸ್ ಎಲ್ಗೆ ಕಳಿಸಿಯೇ ಇಲ್ಲ.
ಸೆಪ್ಟೆಂಬರ್ ಆರರಂದು ಪತ್ತೆಯಾಗಿದ್ದ ಬುರುಡೆ ಮತ್ತು ಮೂಳೆಗಳು, ಬುರುಡೆ ಮೂಳೆಗಳನ್ನ ಎಫ್ ಎಸ್ ಎಲ್ಗೆ ಕಳಿಸಿಲ್ವ ಎಸ್ ಐ ಟಿ ಅಂತ. ಅಂದ್ರೆ ಇದು ಡೇ ಬೈ ಡೇ ಮಾತಾಡ್ಕೊಂಡಿರೋ ವಿಡಿಯೋ ಇದು, ಪ್ರತಿ ದಿನ. ಅಂದ್ರೆ ಇದು ಮಹಾಜರು ಕಾರ್ಯ ಆಗಿ ಮೊದಲನೇ ದಿನ ಏಳು ಬುರುಡೆ ಸಿಕ್ತಲ್ಲ, ಆ ಬುರುಡೆಯನ್ನ ಕಳಿಸಿಲ್ಲ
ಹ್ಮ್ ಹ್ಮ್ ಹೌದು.
ಅಂತ ಹೇಳ್ಬಿಟ್ಟು S I T F S ಎಲ್ಗೆ ಕಳಿಸಿಲ್ವಾ ಚಿನ್ನಯ್ಯ ಕೊಡ್ತಾ ಇರುವಂತ ಸ್ಟೇಟ್ಮೆಂಟ್.
ಹ್ಮ್
ಈ ಸ್ಟೇಟ್ಮೆಂಟ್ ಬೇಕಾದ್ರೆ ನಾವು ಈ ಸ್ಟೇಟ್ಮೆಂಟ್ ಅನ್ನ ಬೇಕಾದ್ರೆ ನಾವು ಅಳೆದು ತೂಗಿ ಮಾತನಾಡಬಹುದು ಈ ಸ್ಟೇಟ್ಮೆಂಟ್ ಅನ್ನ.
ನಂಬಬಹುದು. ಹ್ಮ್
ಯಾಕಂತಂದ್ರೆ ಯಾರಿಗ್ ಗೊತ್ತು, ನಾವೇನ್ ನೋಡಿದೀವಾ? ಆ ಇದುವರೆಗೂ ಕೂಡ ಎಸ್ ಐ ಟಿ ಒಂದೇ ಒಂದು ಚೂರು ಒಂದು ಮಧ್ಯಂತರ ವರದಿಯನ್ನು ಕೊಡೋದನ್ನು ಮಾಡಿಲ್ಲ.
ಇಲ್ಲ. ಹ್ಮ್
ಆ ಮಣಿಪಾಲ್ ಆಸ್ಪತ್ರೆಗೆ ತಗೊಂಡೋಗ್ತವ್ರೆ ತಗೊಂಡೋಗ್ತವ್ರೆ ತಗೊಂಡೋದ್ರೆ ಎಲ್ಲಿ ತಗೊಂಡೋದ್ರು, ಯಾರು ಅದನ್ನ ಪರೀಕ್ಷೆ ಮಾಡಿದ್ರು, ಏನದರ ವರದಿ ಏನು, ಅದರ ರಿಪೋರ್ಟ್ ಏನು, ಎಫ್ ಎಸ್ ಎಲ್ ಹೋಗಿದೆ ಅಂತ ಪರಮೇಶ್ವರ್ ಅವರು ಹೇಳಿದ್ರು ಗೃಹ ಮಂತ್ರಿಗಳು.
ಏನ್ ಅಪ್ಡೇಟ್ ಇದೆ?
ಹೋಗಿದ್ಮೇಲೆ ಅದರ ರಿಪೋರ್ಟ್ ಏನು, ಅದರ ರಿಪೋರ್ಟ್ ಅನ್ನ ಯಾಕೆ ಜನರ ಮುಂದೆ ಇಡುವಂತ ಪ್ರಯತ್ನವನ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ ಅಥವಾ ಎಸ್ ಐ ಟಿ ಮಾಡ್ತಾ ಇಲ್ಲ?
ಹೌದು, ಕದ್ದು ಮುಚ್ಚಿ ಮಾಡ್ತಿದ್ದಾರೆ. ಒಂದ್ ಕಡೆ ಒಂದ್ ಕಡೆ ಬರೀ ಕದ್ದು ಮುಚ್ಚಿ ಕೆಲಸ ಮಾಡ್ತಿದ್ದಾರೆ.
ಹಾ ಹೌದು, ಯಾ ಯಾಕೆ ಈ ರೀತಿ ಯಾಕೆ ಆಗ್ತಾ ಇದೆ?
ಅವಶ್ಯಕತೆ ಇರ್ಲಿಲ್ಲ ಇದೆಲ್ಲ ಹೇಳ್ಬೇಕು ಅಂತಂದ್ರೆ. ಹ್ಮ್
ಸೊ ಹಂಗಾಗಿ ಇಲ್ಲಿ ಅನುಮಾನವನ್ನ ವ್ಯಕ್ತಪಡಿಸಿರೋದು ಯಾರು? ಚಿನ್ನಯ್ಯ.
ಹೌದು,
ಈ ಹೇಳಿಕೆಗಳ ಬಗ್ಗೆ ನಮಗೆ ಯಾವುದೇ ಆಕ್ಷೇಪ ಇಲ್ಲ, ಯಾಕಂದ್ರೆ ನಮಗೂ ಕೂಡ ಗೊತ್ತಿಲ್ಲ ಮೂಳೆಗಳನ್ನ ಎಫ್ ಎಸ್ ಎಲ್ಗೆ ಕಳಿಸಿದ್ದಾರಾ ಕಳಿಸಿಲ್ವಾ ಅಂತ.
ನಮಗೂ
ಆದ್ರೆ ಸ್ಫೋಟಕವಾಗಿ ಈ ವ್ಯಕ್ತಿ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಇದೆಯಲ್ಲ, ಇದನ್ನ ಒಂದು ಚೂರು ಎಸ್ ಐ ಟಿ ಮತ್ತು ರಾಜ್ಯ ಸರ್ಕಾರ ಆಲಿಸಬೇಕಾಗತ್ತೆ.
ಹ್ಮ್
ಸಂಬಂಧಪಟ್ಟವರು ಮಧ್ಯಂತರ ವರದಿಯನ್ನ ಮಾಡ್ಲೇಬೇಕಾಗತ್ತೆ. ಇಲ್ಲ ಅಂತಂದ್ರೆ ಜನ ಕನ್ಫ್ಯೂಸ್ ಆಗ್ಬಿಡ್ತಾರೆ.
ಗಂಭೀರವಾಗಿ ತಗೋಬೇಕು. ಯಾಕಂತಂದ್ರೆ ಇಲ್ಲ, ಆಕ್ಚುಲಿ ಹೇಳ್ಬೇಕಂತ ಇದ್ದೀವಿ, ಈಗ ಮೂಳೆಗಳು ಅಥವಾ ಬುರುಡೆಗಳು ಸಿಕ್ಕಾದ ನಂತರ ಎಫ್ ಎಸ್ ಎಲ್ಗೆ ಕಳಿಸಿದ್ವಿ, ವಿತ್ ಇನ್ ಎ ವೀಕ್ ಅಲ್ಲಿ <clears throat> result ಬರುತ್ತೆ ಅಂತಾನು ಕೂಡ ಹೇಳಿದ್ರು.
ಹ್ಮ್ ಹ್ಮ್
ಈಗ ನೋಡಿದ್ರೆ ಆಲ್ಮೋಸ್ಟ್ ಆಲ್ ಒಂದು ತಿಂಗಳಾಗ್ತಾ ಬಂತು, ಇನ್ನೂ ಕೂಡ ಎಫ್ ಎಸ್ ಎಲ್ ವರದಿ ಬಂದಿದೆ ಅಂತಾನು ಹೇಳ್ತಿಲ್ಲ, ಬಂದಿದೆ ಅಂತಾನು ಹೇಳ್ತಾ ಇಲ್ಲ. ಎಲ್ಲ ಹೈಡ್ ಅಂಡ್ ಸೀಕ್ ಮಾಡ್ತಾ ಇದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರ ಕೂಡ ಒಂದು ಕಡೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಗೃಹ ಮಂತ್ರಿಗಳಿಗಂತೂ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ತರ ಯಾವಾಗ್ಲೂ ಕೂಡ ರಿಯಾಕ್ಟ್ ಮಾಡ್ತಿದ್ದಾರೆ.
ಹ್ಮ್
ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಎಫ್ ಎಸ್ ಎಲ್ ಎಫ್ ಎಸ್ ಎಲ್ಗೆ ಕಳಿಸಿದ್ದಾರಾ ಇಲ್ವಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಎಲ್ಲೋ ಒಂದು ಕಡೆ ಯಾರನ್ನೋ ಇಲ್ಲಿ ಸೇಫ್ ಮಾಡ್ಬೇಕು ಅನ್ನುವಂಥ ಆಟಗಳೇನಾದ್ರೂ ನಡೀತಾ ಇದೆಯಾ?
ಹ್ಮ್ ಹ್ಮ್
ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಉದ್ಭವ ಆಗೇ ಆಗುತ್ತೆ.
ಓಕೆ, ಎಸ್, ಬನ್ನಿ. ಆ, ಈಗ ಚಿನ್ನಯ್ಯ ಮಾಡಿರುವಂತ ಆರೋಪ ಇದನ್ನ ಸೀರಿಯಸ್ ಆಗಿ ಎಸ್ ಐ ಟಿ ತಗೊಳ್ಬೇಕಾಗತ್ತೆ.
ಹ್ಮ್
ಇಲ್ಲ ಅಂತಂದ್ರೆ ಬಹಳ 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 ಕಷ್ಟ ಆಗುತ್ತೆ.
ಹೌದು ಹೌದು.
ಯಾಕೆ ನೀವಿನ್ನು ರಿಪೋರ್ಟ್ ಕೊಡ್ತಾ ಇಲ್ಲ?
ಹ್ಮ್
ಸದನದಲ್ಲಿ ಗೃಹ ಮಂತ್ರಿಗಳು ಇನ್ನೊಂದು ವಾರದಲ್ಲೋ ಒಂದು ಹತ್ತು ದಿನದಲ್ಲೋ ರಿಪೋರ್ಟ್ ಬರುತ್ತೆ ಅಂತ ಹೇಳಿದ್ರು.
ಹೌದು.
ಮೊದಲ ರಿಪೋರ್ಟ್ ನಾವು ಕೇಳ್ತಾ ಇದೀವಿ, ಆಮೇಲೆ ಸಿಕ್ಕಿದ್ ನಮಗ್ ಬೇಕಾಗಿಲ್ಲ.
ಹ್ಮ್ ಹ್ಮ್
ಮೊದಲನೇ ರಿಪೋರ್ಟ್ ಯಾಕೆ ಬಂದಿಲ್ಲ, ಯಾಕೆ ರೆಡಿ ಆಗಿಲ್ಲ, ಕೊಟ್ಟಿದ್ದೀರಾ ಕೊಟ್ಟಿಲ್ವಾ ನಮಗ್ ಗೊತ್ತಿಲ್ಲ.
ಕೊಟ್ಟೇ ಇಲ್ಲ.
ಅದು ಕೊಟ್ಟೇ ಇಲ್ಲ ಕೊಟ್ಟಿಲ್ಲ ಅದ್ ನಮಗ್ ಗೊತ್ತಿಲ್ಲ.
ಹ್ಮ್ ಅಲ್ಲ, ಅಟ್ಲೀಸ್ಟ್ ಅಪ್ಡೇಟ್.
ಅದು ಚಿನ್ನಯ್ಯ ಹೇಳ್ತಾ ಇರೋದು, ಅದು ಚಿನ್ನಯ್ಯ ಹೇಳ್ತಾ ಇರೋದು.
ಹಾ ಹ್ಮ್
ಅದು ಲ್ಯಾಬ್ಗೆ ಹೋಗಿದೆಯೋ, ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಹೋಗಿ ಹೋಗಲಾಗಿದೆ, ಮಣಿಪಾಲ್ ಲ್ಯಾಬ್ಗೆ ಹೋಗಿದೆ ಅಂತ ಹೇಳಿದ್ರು.
ಹ್ಮ್ ಇಲ್ಲ.
ಹೋಗಿರೋದಕ್ಕೆ ನಾವು ನೋಡಿದೀವಾ? ಬರೀ ಬಾಕ್ಸ್ ಅಲ್ಲಿ ತುಂಬಿಡ್ಕೊಂಡಿರೋದು ಅಷ್ಟೇ ಗೊತ್ತು.
ಹ್ಮ್
ಅದರ ರಿಪೋರ್ಟ್ ಹೋಗಿದ್ದರೂ ರಿಪೋರ್ಟ್ ಯಾಕೆ ಇನ್ನೂ ಬಂದಿಲ್ಲ, ಅದನ್ನ ಬಹಿರಂಗಪಡಿಸುವಂತ ಕೆಲಸ ಯಾಕೆ ಇನ್ನೂ ಆಗಿಲ್ಲ?
ಹ್ಮ್ ಹೌದು
ಚಿನ್ನಯ್ಯ ಹೇಳ್ತಾ ಇರೋ ಆರೋಪ ಈಗ ಎಫ್ ಎಸ್ ಎಲ್ಗೆ ಹೋಗಿಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರಲ್ಲ, ಇದಕ್ಕೇನು ಉತ್ತರ ಕೊಡ್ತೀರಾ? ಎಸ್ ಐ ಟಿ ಉತ್ತರ ಕೊಡಿ.
ಹೌದು.
ರೆಬೆಲ್ ಟಿವಿಯಲ್ಲಿ ಧರ್ಮಸ್ಥಳ ತನಿಖೆಯ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ಇದುವರೆಗೆ ಪತ್ತೆಯಾದ ಬುರುಡೆ ಮತ್ತು ಮೂಳೆಗಳು ಯಾರದ್ದು ಅನ್ನುವಂಥದ್ದೇ ಪ್ರಶ್ನೆ.
ಯಾರದ್ದು ಹಾಗಾದ್ರೆ? ಎಸ್ ಐ ಟಿಗೆ ಸಲ್ಲಿಕೆಯಾದ ಎಫ್ ಎಸ್ ಎಲ್ ರಿಪೋರ್ಟ್ ಅಲ್ಲಿ ಏನಿದೆ? ಇದು ಇತ್ತೀಚೆಗೆ ಬಂದಂತ ಮೂಳೆಗಳ ಬಗ್ಗೆ ಎಫ್ ಎಸ್ ಎಲ್ ರಿಪೋರ್ಟ್ ಬರ್ತಾ ಇದೆ.
ಹ್ಮ್ ಓಕೆ
ಅಂದ್ರೆ ಮೊದಲನೇದಿಲ್ಲ. ಮೂರು ತಲೆಬುರುಡೆ ಮತ್ತು ಮೂಳೆಗಳ ಎಫ್ ಎಸ್ ಎಲ್ ವರದಿ ಇದೆ. ಮೊದಲನೆಯದು ಚಿನ್ನಯ್ಯ ಕೋರ್ಟ್ಗೆ ತಂದಿದ್ದ ಬುರುಡೆ. ಇದು ಸುಮಾರು ನಲವತ್ತು ವರ್ಷದ ಗಂಡಸಿನ ಬುರುಡೆ ಅಂತ ಹೇಳಲಾಗ್ತಾ ಇದೆ
ಹ್ಮ್ ಎಸ್ ಇದುವರೆಗೂ ಪತ್ತೆಯಾಗದ ಬುರುಡೆ ಮೂಳೆಗಳು ಯಾರದ್ದು?
ಅಲ್ವಾ? ಹ್ಮ್ ಏನೋ ಹ್ಮ್
ಅದು ಆಕ್ಚುಲಿ ಕ್ವಶನ್ ಈಗ ಉದ್ಭವ ಆಗ್ತಾ ಇರುವಂಥದ್ದು.
ಕ್ವಶನ್ ಮಾರ್ಕ್ ಆಗಿ ಉಳ್ಕೊಂಡಿದೆ ಅದು.
ಮೂರು ತಲೆಬುರುಡೆ ಹಾಗೆ ಮೂಳೆಗಳು ಕೂಡ ಈಗಾಗಲೇ ಎಫ್ ಎಸ್ ಎಲ್ಗೆ ಒಂದು ಕಡೆ ಕಳಿಸಿದ್ದಾರಂತೆ.
ಹ್ಮ್
ವರದಿ ಅಂತೂ ರಿವೀಲ್ ಆಗಿಲ್ಲ. ಸೊ ಮೊದಲನೇದು ಚಿನ್ನಯ್ಯ ಕೋರ್ಟ್ಗೆ ತಂದಿದಂತಹ ಬುರುಡೆ.
ಹ್ಮ್
ಇನ್ನು ಸುಮಾರು ನಲವತ್ತು ವರ್ಷದ ಇದು ಯಾರ್ದು ಅಂತ ಇನ್ನೂ ಕೂಡ ಹೇಳ್ತಾ ಇಲ್ಲ.
ಅದೇ ಬುರುಡೆ ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದೀವಿ ನಿಮಗೆ. ಹ್ಮ್ ಹ್ಮ್
ಸೊ ಏನ್ ಮಾಡ್ತಾ ಇದ್ದಾರೋ ಕೆಲಸ ಆಮೆಗತಿಯಲ್ಲಿ ನಡೀತಾ ಇದೆಯೋ ಅಥವಾ
ನಿಧಾನಗತಿಯಲ್ಲಿ ಸಾಕ್ತಾ ಇದೆ. ಹ್ಮ್ ಸ್ಪಾಟ್ ನಂಬರ್ ಆರರಲ್ಲಿ ಸಿಕ್ಕಂತ ಬುರುಡೆ ಮತ್ತು ಮೂಳೆಗಳ ವರದಿ.
ಹ್ಮ್
ಇದು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಪುರುಷನ ಮೂಳೆ ಎಂದು ಗೊತ್ತಾಗ್ತಾ ಇದೆ.
ಸ್ಪಾಟ್ ಹದಿನೈದರ ಮರದ ಬುಡದಲ್ಲೂ ಕೂಡ ಪತ್ತೆಯಾಗಿತ್ತು ಮೂಳೆ. ಇದು ಕೂಡ ಮೂವತ್ತೈದರಿಂದ ಮೂವತ್ತೊಂಬತ್ತು ವರ್ಷದ ವ್ಯಕ್ತಿಯ ಮೂಳೆ ಅಂತ ಪತ್ತೆ ಹಚ್ಚಲಾಗಿದೆ. ಸ್ಪಾಟ್ ನಂಬರ್ ಆರರಲ್ಲಿ ಸಿಕ್ಕಂತಹ ಬುರುಡೆ ಮೂಳೆಗಳ ವರದಿಯನ್ನ ಕೇಳಿದ್ದಾರೆ. ಇದು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಪುರುಷನ ಮೂಳೆ ಅಂತ ಬಯಲಾಗಿದೆ. ಸ್ಪಾಟ್ ಹದಿನೈದರ ಮರದ ಬುಡದಲ್ಲೂ ಕೂಡ ಮೂಳೆಗಳು ಪತ್ತ ಪತ್ತೆಯಾಗಿತ್ತು. ಅಲ್ಲೂ ಕೂಡ ಮೂವತ್ತೈದರಿಂದ ಮೂವತ್ತೊಂಬತ್ತು ಅಂದ್ರೆ ಈ ವಯಸ್ಸಿನ ಮಧ್ಯದಲ್ಲಿ ಇರುವಂತಹ ವ್ಯಕ್ತಿಯ ಮೂಳೆಗಳು ಅಂತ ಹೇಳಲಾಗ್ತಾ ಇದೆ.
ಹ್ಮ್
ಬಟ್ ಆದ್ರೂ ಕೂಡ ಬೇರೆ ತನಿಖೆ ಆಗಿದ್ರೆ ಇಷ್ಟೊತ್ತಿಗೆ ಬಹಳ ಅಂದ್ರೆ ಬಹಳ ಸ್ಪೀಡ್ ಆಗಿ ನಡೀತಾ ಇತ್ತು. ಬಟ್ ಇಷ್ಟೊಂದೆಲ್ಲ ಮೂಳೆಗಳು ತರಳೆ ಬುರುಡೆಗಳು ಸಿಕ್ಕರೂ ಕೂಡ ಯಾಕೋ ಒಂದು ಕಡೆ ಎಸ್ ಐ ಟಿ ಅಧಿಕಾರಿಗಳು ಆ ನಿಧಾನಗತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರಾ ಅಥವಾ ವರದಿ ಬಂದಿದ್ರು ಕೂಡ ಹೊರಬಿಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರಾ, ಏನೂ ಅರ್ಥ ಆಗ್ತಿಲ್ಲ.
ಹ್ಮ್
ಬಟ್ ನ್ಯಾಯಯುತವಾಗಿ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಇಡೀ ರಾಜ್ಯದ ಜನತೆ ನಿಮ್ಮನ್ನ ನಂಬಿದೆ. ಹಾಗಾಗಿ ನಿಮ್ಮ ಮೇಲೆ ಸಾಕಷ್ಟು ಆ, ಹೆಂಗೆ ಅಂತಂದ್ರೆ ಜನರು ಅವ್ರನ್ನೇ ದೇವ್ರ ಅನ್ಕೊಂಡ್ಬಿಟ್ಟಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳನ್ನ.
ಹ್ಮ್.
ಯಾಕಂತಂದ್ರೆ ನೋಡಿ, ಹದಿಮೂರು ಹದಿನಾಲ್ಕು ವರ್ಷಗಳಿಂದಲೂ ಕೂಡ ಒಂದು ರೀತಿಯಾದಂತಹ ಕನ್ಫ್ಯೂಷನ್ ಇದೆ. ಯಾರು ಅತ್ಯಾಚಾರ, ಕೊಲೆ ಅಥವಾ ಧರ್ಮಸ್ಥಳದಲ್ಲಿ ಈ ರೀತಿ.